ನಮಸ್ಕಾರ. ಹಣೆಯಲ್ಲಿ ಸಿಂಧೂರ, ತಲೆಯ ಮೇಲೆ ಸಿಂಗಾರ, ಸುತ್ತಮುತ್ತಲ ಗ್ರಾಮದ ತುಂಬೆಲ್ಲ ತಾಯಿಯ ಮಹಿಮೆಯ ಝೇಂಕಾರ. ಇಂಥ ಒಂದು ವಿಶೇಷವಾದ ಶಕ್ತಿ ಸ್ವರೂಪಿಣಿ ಮಾತ್ರ ದೇವತೆ. ಯಾವುದೇ ಜಾತಿ ಭೇದವಿಲ್ಲದೆ ಬದುಕಿನಲ್ಲಿ ನೊಂದು ಬೆಂದು ಬಂದ ಜನರಿಗೆ ಸದಾ ಅಭಯಹಸ್ತ ನೀಡಿ ಹರಸುವ ತಾಯಿ ಶ್ರೀ ಹೋರಿಕಾನ ಮಹಾಸತಿ ಅಮ್ಮನವರ ಕ್ಷೇತ್ರದ ಬಗ್ಗೆ ಈ ದಿನ ತಿಳಿಯೋಣ. ಉತ್ತರ ಕನ್ನಡದ ಕುಮಟಾದಿಂದ ಸುಮಾರು ಎಂಟು ಕಿಲೋಮೀಟರ್ ದೂರದಲ್ಲಿರುವ ಹರನೀರು ಗ್ರಾಮದ ಗ್ರಾಮ ದೇವತೆ ಶ್ರೀ ಹೋರಿಕಾನ ಮಹಾಸತಿ ಅಮ್ಮ. ಕುಮಟಾ ಹೊನ್ನಾವರ ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ಶ್ರೀ ಮಹಿಷಾಸುರ ಮರ್ದಿನಿ ಮುಖಮಂಟಪದ ಮೂಲಕ ಒಂದು ಕಿಲೋಮೀಟರ್ ಒಳಗೆ ಬಂದರೆ ಸಿಗುವ ಹರನೀರು ಗ್ರಾಮದ ಪ್ರಾರಂಭದಲ್ಲಿಯೇ ಇರುವ ಈ ಕಾನಿನಲ್ಲಿದೆ ಅಮ್ಮನವರ ದೇವಸ್ಥಾನ. ಈ ದಿನ ತಾಯಿಗೆ ವಿಶೇಷ ವಾರ್ಷಿಕ ವರ್ಧಂತೋತ್ಸವದ ಸಂಭ್ರಮ. ವಿಶೇಷವಾದ ಇತಿಹಾಸ ಮಹಿಮೆ ಹೊಂದಿರುವ ಶ್ರೀ ಹೋರಿಕಾನ ಮಹಾಸತಿ ಅಮ್ಮನವರ ಈ ಕ್ಷೇತ್ರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಈ ದೇವಸ್ಥಾನದ ಆಡಳಿತ ಮಂಡಳಿಯ ಕಾರ್ಯದರ್ಶಿಗಳು ಹಾಗೂ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಯ ಸೂತ್ರಧಾರರಾಗಿರುವ ಶ್ರೀ ಮಹೇಶ್ ಜಟ್ಟಪ್ಪ ನಾಯ್ಕರವರಿಂದ ಕೇಳಿ ತಿಳಿಯೋಣ.
ಸರ್ವಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕಿ ದೇವಿ ನಾರಾಯಣೇ ನಮೋಸ್ತುತೆ. ಕುಮಟಾ ತಾಲೂಕಿನ ಹರ್ನೀರ ಗ್ರಾಮದಲ್ಲಿ ನೆಲೆಸಿರುವಂತಹ ಆದಿ ಅನಾದಿ ಕಾಲದಿಂದಲೂ ನೆಲೆಸಿರುವಂತಹ ಹೋರಿಕಾನ ಮಹಾಸತಿ ಎಂಬ ದೇವಿಯ ಸಾನ್ನಿಧ್ಯದಲ್ಲಿ ನಿಂತು ನಾನು ಮಹೇಶ್ ನಾಯ್ಕ್ ಎನ್ನುವನು ಮಾತನಾಡ್ತಾ ಇದ್ದೇನೆ. ಈ ದೇವಿಯು ಅನಾದಿ ಕಾಲದಿಂದಲೂ ಇಲ್ಲಿ ಕಾನನದ ಮಧ್ಯೆ ಸುಂದರವಾದಂತಹ ಪರಿಸರದಲ್ಲಿ ನೆಲೆಸಿದ್ದಾಳೆ. ಇವಳ ಇವರ ಹಿಂದೆ ನಮಗೆ ತಿಳಿದ ಮಟ್ಟಿಗೆ ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ನಮ್ಮ ಕಲ್ಪನೆಗೆ ಬಂದನೆಂದು ನಾವಿಲ್ಲಿ ನೋಡ್ತಾ ಇದ್ದೇವೆ. ಮೂಲದಲ್ಲಿ ಈ ದೇವಿಯು ಒಂದು ಹುತ್ತದಲ್ಲಿ ಮರದ ಮೂರ್ತಿಯಲ್ಲಿ ಸ್ಥಾಪಿತವಾಗಿತ್ತು. ಅನಾದಿ ಕಾಲದಿಂದ ಅದೇ ರೀತಿಯಾಗಿ ಪೂಜಿಸಲ್ಪಡಿಸ್ತಾ ಇತ್ತು. ಇದು ನಮ್ಮ ಗ್ರಾಮ ದೇವತೆಯಾಗಿದ್ದು ಇದೊಂದು ಶಕ್ತಿ ಸ್ಥಳ ಕೂಡ ಆಗಿದೆ. ಅದನ್ನು ಗಮನಿಸಿದಂತಹ ನಮ್ಮ ಸುತ್ತಮುತ್ತಲಿನ ಗ್ರಾಮದರೆಲ್ಲರೂ ಸೇರಿ ಒಂದು ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಎಲ್ಲರೂ ಸೇರಿ ಈ ದೇವಿಯಲ್ಲಿರುವಂತಹ ಶಕ್ತಿ ಸಾಮರ್ಥ್ಯ ಮತ್ತು ಈ ದೇವಿಯಲ್ಲಿ ಮಾಡುವಂತಹ ಎಲ್ಲ ಭಕ್ತಿ ಭಾವಗಳಿಗೆ ಅವರು ಕೊಡುವಂತಹ ವರವನ್ನು ಗಮನಿಸಿ ಏನ್ ಮಾಡಿದ್ದಾರೆ ಕೇಳಿದ್ರೆ, ಇದನ್ನು ಕೆಲವು ವಿಚಾರಗಳನ್ನು ತಿಳಿದುಕೊಂಡು ಶಿಲೆಯ ಮೂರ್ತಿಯನ್ನಾಗಿ ಪರಿವರ್ತನೆ ಮಾಡಿ ಸಣ್ಣ ಗುಡಿಯಲ್ಲಿ ಅದನ್ನು ಪ್ರತಿಷ್ಠಾಪಿಸಲ್ಪಟ್ಟಿತು. ಪ್ರತಿಷ್ಠಾಪಿಸಲ್ಪಟ್ಟ ನಂತರ ಇಲ್ಲಿ ಆದಂತಹ ಅನೇಕ ಬದಲಾವಣೆಗಳು, ಪವಾಡಗಳು ಮತ್ತು ಇಲ್ಲಿ ನಡೆಯುವಂತಹ ಪೂಜೆ ಪುನಸ್ಕಾರಗಳು ಮತ್ತು ಇದಕ್ಕೆ ನಡೆದುಕೊಳ್ಳುವಂತಹ ಸರ್ವಾಂಗ ಎಲ್ಲ ಸಮಾಜದ ಜನರ ಸರ್ವತೋಮುಖವಾದ ಅಭಿವೃದ್ಧಿಯನ್ನು ಕಂಡಂತಹ ಇಲ್ಲಿಯ ನಮ್ಮ ಹಿರಿಯರು ಅದನ್ನು ಮರುಸ್ಥಾಪಿಸಿ ಇದರ ಕುಲಂಕುಷವಾಗಿ ಅದರ ಬಗ್ಗೆ ಅಧ್ಯಯನವನ್ನು ನಡೆಸಿದಾಗ ಇದು ನಮ್ಮ ಇಲ್ಲಿಯ ಸ್ವರ್ಣ ಸುವರ್ಣಗದ್ದೆ ಎಂಬ ಸ್ಥಳವಿದ್ದು ಅಲ್ಲಿಯ ಬಂಡಿ ಹಬ್ಬದಲ್ಲಿ ಇರುವಲು ಕೂಡ ನಮ್ಮ ದೇವಿಯ ಇಲ್ಲಿಯ ಒಂದು ಸಂಬಂಧವನ್ನು ಕೂಡ ಅದನ್ನು ಕಲ್ಪಿಸಿದ್ದಾರೆ. ಅಲ್ಲಿ ನಡೆಯುವ ಎಲ್ಲ ಪೂಜೆ ಪುನಸ್ಕಾರ ಬಂಡಿ ಹಬ್ಬದಲ್ಲೂ ಕೂಡ ನಮ್ಮ ಹೋರಿಕಾನ್ ಮಹಾಸತಿಯ ಕಟ್ಟಿಗೆ ಅನ್ನೋದು ಕೂಡ ಇದೆ.
ಅದೇ ರೀತಿಯಾಗಿ ನಮ್ಮ ಕ್ಷೇತ್ರಪಾಲ ದೇವರಾದಂತಹ ಗೋರೆ ಗೋಪಾಲಕೃಷ್ಣ ದೇವರಿಗೂ ಕೂಡ ಸಂಬಂಧವಿರುವುದು ನಮಗೆ ಆಗಿನ ಗುರುಗಳಾದಂಥ ನಿರ್ಮಲಾನಂದ ಸ್ವಾಮೀಜಿಗಳು ತಿಳಿಸಿಕೊಟ್ಟಿದ್ದಾರೆ. ಅವರು ಕೂಡ ಈ ಸ್ಥಳಕ್ಕೆ ಬಂದು ಸ್ಥಳವನ್ನು ಗಮನಿಸಿ, ಇಲ್ಲಿ ಇರುವಂತಹ ಶಕ್ತಿಯನ್ನು ಗಮನಿಸಿ, ಈ ದೇವಿಯ ಆರಾಧನೆಯನ್ನು ಸರಿಯಾಗಿ ಮಾಡಿದರೆ ಊರಿನ ಸರ್ವತೋಮುಖ ಅಭಿವೃದ್ಧಿ ಆಗುತ್ತದೆ ಎಂಬುವಂತಹ ಮಾರ್ಗದರ್ಶನವನ್ನು ನಮಗೆ ನೀಡಿದ್ದರಿಂದ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಆರಾಧನಾ ಯೋಜನೆಯಡಿಯಲ್ಲಿ ಶ್ರೀಯುತ ಕೆ ಕೆ ಹೆಗ್ಡ್ರು, ನಾಗೇಶ್ ಶೆಟ್ರು ಮತ್ತು ಪಿ ವಿ ನಾಯ್ಕ್ ಇವರೆಲ್ಲರೂ ಸೇರಿ ಇಲ್ಲಿ ಒಂದು ಗುಡಿಯನ್ನು ನಿರ್ಮಾಣ ಮಾಡಿ ಶಿಲಾಮೂರ್ತಿಯ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿದರು. ತದನಂತರ ಅದರ ಪೂಜೆ ಪುನಸ್ಕಾರಗಳು ನಡೆಯುತ್ತಾ ಬಂದಿದ್ದು, ಮಧ್ಯದಲ್ಲಿ ಸ್ವಲ್ಪ ಊರಿನವರ ನಿರ್ಲಕ್ಷ್ಯವೋ ಅಥವಾ ಆ ದೇವಿಯಿಂದ ಆಗುವಂತಹ ಒಂದು ಇದು ಏನೋ ಗೊತ್ತಿಲ್ಲ, ಸ್ವಲ್ಪ ನಿರ್ಲಕ್ಷಿಸಲ್ಪಟ್ಟಿತ್ತು. ಆದರೆ ಅದರ ನಿರ್ಲಕ್ಷ್ಯದಿಂದ ಅದರ ಪರಿಣಾಮವನ್ನು ಅನುಭವಿಸಿದಂತಹ ಊರಿನ ಸಮಸ್ತ ನಾಗರಿಕರು ಮತ್ತೆ ಎಚ್ಚೆತ್ತುಕೊಂಡು ಈ ದೇವಿಯ ಏನಾದರೂ ಮಾಡಿ ನಾವು ಸರ್ವಾಗಿ ಸರ್ವಾಂಗೀಣ ಅಭಿವೃದ್ಧಿಯತ್ತ ಲಕ್ಷ್ಯ ಕೊಡಬೇಕು. ನಮ್ಮ ಹರ್ನೀರಲ್ಲಿ ಒಂದು ಊರು ಅಭಿವೃದ್ಧಿಯಾಗಿದೆ ಅಥವಾ ಒಂದು ಊರಿನಲ್ಲಿ ಒಳ್ಳೆಯ ಕಾರ್ಯ ನಡೆಯಬೇಕು ಅಂತಂದಾದ್ರೆ ಭವಿಷ್ಯವಾಗಿ ಇನ್ನು ಹೇಳುವುದು ಹಿರಿಯರು, ಚಿಂತಕರು ಎಲ್ಲರೂ ಹೇಳುವುದೇನಂತ ಕೇಳಿದ್ರೆ, ಊರಿನಲ್ಲಿ ಒಂದು ಚೆನ್ನಾಗಿರುವ ಶಾಲೆ ಇರಬೇಕು, ಚೆನ್ನಾಗಿರುವ ರೋಡ್ ಇರಬೇಕು, ಮತ್ತೊಂದು ದೇವಸ್ಥಾನ ಇರಬೇಕು ಎಂಬುವಂತಹ ಒಂದು ಹಿತೋಪದೇಶವನ್ನು ತುಂಬಾ ಜನ ನಮಗೆ ಹೇಳಿದರು. ಅದನ್ನು ಅದೇ ಮಾರ್ಗದಲ್ಲಿ ನಡೆಯುತ್ತಿರುವ ನಮ್ಮ ಊರಿನವರು ಶಾಲೆಯ ಅಭಿವೃದ್ಧಿಯನ್ನು ಪಡಿಸಿದೆವು, ಅದನಂತರ ರೋಡಿನ ಅಭಿವೃದ್ಧಿ ಪಡಿಸಿದೆವು. ಅದೇ ರೀತಿಯಾಗಿ ಪ್ರಮುಖವಾದಂಥ ನಮಗೆ ಸಂಸ್ಕಾರ ಮತ್ತು ಸಾಂಸ್ಕೃತಿಕವಾದಂತಹ ವಿಚಾರವನ್ನು ತಿಳಿಸಿಕೊಡುವಂತಹ ಮತ್ತು ಉತ್ತಮವಾದಂತಹ ಧಾರ್ಮಿಕ ಭಾವನೆಗಳು ಮೂಡುವಂತಹ ಒಂದು ಸ್ಥಳ ನಮಗೆ ಬೇಕಾಗಿದ್ದರಿಂದ ನಮ್ಮ ಇಡೀ ಊರಿಗೆ ಒಂದು ದೇವಸ್ಥಾನ ಇಲ್ಲದೇ ಇದ್ದಾವಾಗ ನಮ್ಮ ಗಮನಕ್ಕೆ ಬಂದದ್ದು ಶ್ರೀ ಹೋರಿಕಾನ ಮಹಾಸತಿ ದೇವಸ್ಥಾನ. ಇಲ್ಲಿಯ ಸ್ಥಳ ಅವಕಾಶ, ಇಲ್ಲಿಯ ಸುಂದರವಾದ ಪರಿಸರ, ಇದೆಲ್ಲವನ್ನು ಗಮನಿಸಿದಂತ ನಾವೇನ್ ಮಾಡಿದೇವೆ ಕೇಳಿದ್ರೆ, ಐದಾರು ವರ್ಷಗಳ ಹಿಂದೆ ಊರಿನವರೆಲ್ಲ ಸಮಾಜದ ಎಲ್ಲ ಮುಖಂಡರನ್ನು ಸೇರಿಸಿ ಒಂದು ಸಭೆಯನ್ನು ನಡೆಸಿದೆವು. ಸಭೆಯನ್ನು ನಡೆಸಿ ಸಭೆಯಲ್ಲಿ ಸವಿಸ್ತಾರವಾಗಿ ಈ ದೇವಿಯ ಬಗ್ಗೆ, ಅದರ ಅವರ ಶಕ್ತಿಯ ಬಗ್ಗೆ ಮತ್ತು ಇಲ್ಲಿ ನಡೆಯುವ ಪವಾಡಗಳ ಬಗ್ಗೆ, ಇಲ್ಲಿ ಮತ್ತು ಭಕ್ತರು ಕೇಳಿಕೊಂಡಂತಹ ಕೆಲಸಗಳೆಲ್ಲ ಸಾಧ್ಯತೆ ಆಗುವಂತಹ ವಿಚಾರಗಳ ಬಗ್ಗೆ ಎಲ್ಲವನ್ನು ಊರಿನ ಸಮಾಜ ಜನರಿಗೆ ಸರಿಯಾಗಿ ಸವಿಸ್ತಾರವಾಗಿ ತಿಳಿಸಿ, ಎಲ್ಲ ಮುಖಂಡರನ್ನು ಸೇರಿಸಿ ಈ ದೇವಿಯನ್ನು ನಾವು ಸರಿಯಾದ ಅಭಿವೃದ್ಧಿಪಡಿಸಿ ಇಲ್ಲಿ ಸರಿಯಾದ ಧಾರ್ಮಿಕ ಕಾರ್ಯ ಮತ್ತು ಎಲ್ಲವೂ ನಡೆದರೆ ನಮ್ಮೂರಿಗೆ ಉತ್ತಮವಾದಂತಹ ಶ್ರೇಯೋಭಿವೃದ್ಧಿ ಆಗುತ್ತದೆ ಎಂಬುದನ್ನು ಗಮನದಲ್ಲಿಟ್ಟು ಎಲ್ಲರಿಗೂ ತಿಳುವಳಿಕೆ ಮೂಡುವಂತೆ ಮಾಡಿ ಮೂರ್ನಾಲ್ಕು ವರ್ಷಗಳ ಹಿಂದೆ ಸುರೇಶ್ ಕೆ ಹೆಗಡೆಯವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿಕೊಂಡೆವು. ಎಲ್ಲ ಸಮಾಜದ ಎಲ್ಲ ಮುಖಂಡರನ್ನೂ ಸೇರಿಸಿಕೊಂಡು ಯಾವುದೇ ಜಾತಿ ಭೇದ ಧರ್ಮದ ಭೇದ ಭಾವ ಇಲ್ಲದೆ ದೇವಿಗೆ ಎಲ್ಲರೂ ಆರಾಧಕರಾಗಿರುವುದರಿಂದ ಎಲ್ಲರನ್ನೂ ಸೇರಿಸಿಕೊಂಡು ಇಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿಕೊಂಡೆವು. ಸಮಿತಿ ರಚನೆಯಾದ ನಂತರ ನಾವು ಇಲ್ಲಿ ಯಾವುದೇ ದುಡ್ಡಿನ ಯಾವುದೇ ಒಂದು ಸಂಪನ್ಮೂಲಗಳು ಕೂಡ ಇರಲಿಲ್ಲ. ದೇವಿ ಪೂಜೆ ಒಂದು ನಡೀತಾ ಇತ್ತು ಅಷ್ಟೇ ಬಿಟ್ಟರೆ ಯಾವುದೇ ಸಂಪನ್ಮೂಲಗಳು, ಜೀರೋ ಸಂಪನ್ಮೂಲಗಳಿಂದ ನಾವು ಇಲ್ಲಿ ಆ ಇಲ್ಲಿ ಏನಾದರೂ ಮಾಡಬೇಕು ಎಂಬುವಂಥ ನಿಶ್ಚಿತವಾದಂಥ ನಿರ್ಧಾರದೊಂದಿಗೆ ಮುಂದುವರೆದು ಮುಂದುವರೆದೆವು. ಅದೇ ರೀತಿಯಾಗಿ ಆ ದೇವಿಯ ಅನುಗ್ರಹ ಮತ್ತು ಇಲ್ಲಿ ನಡೆಯುವಂತಹ ಪವಾಡಗಳು ಹೇಗಿದೆ ಅಂತಂದ್ರೆ, ನಾವು ಯಾವ ಕಾರ್ಯವನ್ನು ಹಮ್ಮಿಕೊಳ್ಬೇಕು ಅಂತ ಹೇಳಿ ವಿಚಾರ ಮಾಡ್ತೇವೋ ಅದಕ್ಕೆ ಎಲ್ಲ ಸಂಪನ್ಮೂಲಗಳು ಕೂಡ ಆ ದೇವಿ ನಮಗೆ ಒದಗಿಸಿಕೊಟ್ಟಿದ್ದಾಳೆ. ಯಾಕೆ ಅಂತಂದ್ರೆ, ನಾವು ಹಿಂದಿನ ದಿನದಲ್ಲಿ ಹೇಳ್ತಾ ಇದ್ದೇವೆ, ನಿರ್ಬಿಡಿಯಾಗಿ ಹೇಳ್ತಾ ಇದ್ದೇನೆ ನಾನು, ಎಲ್ಲಿಯೂ ಕೂಡ ಯಾರತ್ರೂ ನಮಗೆ ಈ ದೇವಸ್ಥಾನಕ್ಕೆ ದುಡ್ಡು ಕೊಡಿ ಅಂತ ನಾವು ಕೈ ಒಡ್ಡಿ ಕೇಳೋದಿಲ್ಲ. ಎಲ್ಲರೂ ಪ್ರೀತಿಯಿಂದ ಖುಷಿಯಿಂದ ತಾವಾಗಿದ್ದೇ ಬಂದು ದೇವಸ್ಥಾನದ ಕೆಲಸ ಅಭಿವೃದ್ಧಿಯಲ್ಲಿ ತಮ್ಮ ಹಣವನ್ನು ಖುಷಿಯಿಂದ ಕೊಟ್ಟು ಈ ದೇವಸ್ಥಾನ ನಿರ್ಮಾಣವಾಗುವಲ್ಲಿ ಎಲ್ಲರೂ ಕೂಡ ಸಹಕರಿಸಿದ್ದಾರೆ. ಹಾಗೆ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ಆ ದೇವಿಯ ಪವಾಡವೋ ಏನೋ ಗೊತ್ತಿಲ್ಲ, ಇಲ್ಲಿ ಹಣಕಾಸಿನ ಯಾವುದೇ ತೊಂದರೆಯಾಗಿದ್ದೆ ನಾವು ಯಾವುದೇ ಹಣವಿಲ್ಲದೆ ಪ್ರಾರಂಭಿಸಿದ್ರು ಕೂಡ ಇಂದು ಸುಮಾರು ಏಳರಿಂದ ಎಂಟು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಈ ದೇವಿಯ ಸುತ್ತಲೂ ಚಂದ್ರಶಾಲೆ ಮತ್ತು ದೇವಿ ಮುಂದೆ ವರ ವರಾಂಡ ಇದೆಲ್ಲವೂ ಕೂಡ ನಿರ್ಮಾಣವಾಗಿ ಇಂದು ಈ ದೇವಿಗೆ ವಾರ್ಷಿಕವಾಗಿ ನಾವು ನವರಾತ್ರಿ ಪೂಜೆಗಳನ್ನು ಮಾಡ್ತಾ ಇದ್ದೇವೆ, ಹಸಿರು ಪೂಜೆ ಅಂತ ಮಾಡ್ತಾ ಇದ್ದೇವೆ ಮತ್ತು ವರ್ಧಂತಿ ಉತ್ಸವವನ್ನು ಕೂಡ ಇಂದು ಆಚರಿಸ್ತಾ ಇದ್ದೇವೆ. ಇದೆಲ್ಲ ಯಾಕೆ ಇಷ್ಟು ಸಂತೋಷ ಆಗ್ತಿದೆ ಅಂತ ಕೇಳಿದ್ರೆ, ಪ್ರತಿಯೊಬ್ಬ ಭಕ್ತರು ಕೂಡ ಇಲ್ಲಿ ತನು ಮನ ಧನಗಳಿಂದ ಸಹಕಾರವನ್ನು ನೀಡ್ತಾ ಇದ್ದಾರೆ. ಆ ದೇವಿಯ ಅನುಗ್ರಹ ಅಂತ ನಾವೆಲ್ಲರೂ ನಂಬಿದ್ದೇವೆ. ಮತ್ತು ಈ ದೇವಿಯ ಸಾಮಾನ್ಯವಾಗಿ ಯಾರೇ ಬಂದು ಏನನ್ನು ನ್ಯಾಯಯುತವಾದದ್ದನ್ನು ಏನೇ ಬೇಡ್ಕೊಂಡ್ರು ಕೂಡ ಆ ದೇವಿ ಕರುಣಿಸ್ತಾಳೆ. ಅವರು ಆ ದೇವಿಗೆ ಇಲ್ಲಿ ತಮ್ಮ ಯಥಾನುಶಕ್ತಿಯನ್ನು ಕೊಟ್ಟು ಹೋಗ್ತಾರೆ. ಅದೇ ರೀತಿಯಾಗಿ ಈ ದೇವಿಯ ಒಂದು ಮಹಿಮೆ ಇಲ್ಲಿ ನಡ್ಕೊಳ್ತಾ ಇದೆ. ಇದು ಪ್ರತಿ ನಮ್ಮ ಊರಿಗೊಂದೆಲ್ಲ, ನಮ್ಮ ಜಿಲ್ಲೆಗೊಂದೆಲ್ಲ, ನಮ್ಮ ರಾಜ್ಯದಾದ್ಯಂತದಂತ ಎಲ್ಲ ದೇವ ಭಕ್ತಾದಿಗಳು ಇಲ್ಲಿ ಬರ್ತಾರೆ. ಅದು ಇಲ್ಲಿಯವರೆಗೆ ನಮ್ಮ ಗಮನಕ್ಕೆ ಬಾರದೇ ಇತ್ತು. ಆದ್ರೆ ಈಗ ನೋಡಿದ್ರೆ ಎಲ್ಲರೂ ಕೂಡ ಪೂಜೆ ಕೊಡ್ತಾರೆ. ಪ್ರತಿ ಸೋಮವಾರ ಇಲ್ಲಿ ಪೂಜಾ ನಡೀತದೆ, ದೇವಿಯ ಆರಾಧನೆ ನಡೆಯುತ್ತದೆ. ಆ ದಿವಸ ಹೊರಗಡೆಯಿಂದ ಎಲ್ಲರೂ ಬಂದು ಇಲ್ಲಿ ಪೂಜೆಯನ್ನು ಸೇವೆ ಸಲ್ಲಿಸಿ ಹೋಗ್ತಾರೆ. ಅದೇ ರೀತಿಯಾಗಿ ಈ ದೇವಿಯಲ್ಲಿ ಕೇಳ್ಕೊಂಡಂತ ಯಾವುದೇ ವಿಷಯವೂ ಕೂಡ ಹಾಗೆ ಆಗ್ತದೆ ಮತ್ತು ಆ ದೇವಿ ಕರುಣಿಸ್ತಾಳೆ. ಹಾಗಾಗಿ ನಮ್ಮೂರಲ್ಲೂ ಕೂಡ ನಾವು ಇಲ್ಲಿ ದೇವಸ್ಥಾನದಲ್ಲಿ ಮಾಡಿದ ಮೇಲೆ ನಮ್ಮೂರಿನ ಎಲ್ಲ ವಿಷಯದಲ್ಲೂ ಕೂಡ ಅಭಿವೃದ್ಧಿಯತ್ತ ನಾವು ಸಾಗ್ತಾ ಇದ್ದೇವೆ. ಆ ದೇವಿಯ ಅನುಗ್ರಹದಿಂದ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ನಾವು ಆಶಿಸ್ತಾ ಇದ್ದೇವೆ ಮತ್ತು ಇನ್ನೂ ಇಲ್ಲಿ ಹೆಚ್ಚಿನ ಅಭಿವೃದ್ಧಿ ಮಾಡಬೇಕು, ಆ ದೇವಿಯ ಉತ್ಸವಗಳು ಇನ್ನೂ ಹೆಚ್ಚು ನಡೆಯಬೇಕು ಮತ್ತು ನಮ್ದು ಯಾವುದೇ ಒಂದು ಸದುದ್ದೇಶದಿಂದ ಇಲ್ಲಿ ನಿರ್ಮಾಣ ಮಾಡಿದ್ದೇವೆ. ಯಾವುದೇ ದೈವ ಕಾರ್ಯ ಧರ್ಮ ಧಾರ್ಮಿಕ ಕಾರ್ಮಿಗಳು ಕಾರ್ಯಕ್ರಮಗಳಿಗೂ ಕೂಡ ನಾವು ಇಲ್ಲಿ ನಡೀತಾ ಇರಬೇಕು, ದೇವಿಯ ಆರಾಧನೆ ನಡೀತಾ ಇರಬೇಕು, ಧಾರ್ಮಿಕ ಕಾರ್ಯಗಳು ನಡೀತಾ ಇರಬೇಕು ಅನ್ನುವ ದೃಷ್ಟಿಯಿಂದ ಊರಿನವರೆಲ್ಲರಿಗೂ ಈ ವಿಷಯವನ್ನು ತಿಳಿಸಿದ್ದೇವೆ. ನೀವು ಯಾವುದೇ ಸಣ್ಣ ಪುಟ್ಟ ಗಣಾರಾಧನೆ ಇರಬಹುದು, ಗಣಹೋಮ ಇರಬಹುದು ಅಥವಾ ಯಾವುದೇ ಸತ್ಯನಾರಾಯಣ ಕಥೆ ಇರ್ಬೋದು, ಯಾವುದೇ ಕಾರ್ಯಕ್ರಮವನ್ನು ಕೂಡ ದೇವಿಯ ದೇವಸ್ಥಾನದಲ್ಲಿ ಬಂದು ನೀವು ಇಲ್ಲಿ ಮಾಡ್ಲಿಕ್ಕೆ ಏನೂ ತೊಂದರೆ ಇಲ್ಲ ಅನ್ನುವಂಥ ಆಶ್ವಾಸನೆಯನ್ನು ಕೂಡ ಜನರು ಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ಇಲ್ಲಿ ಹೆಚ್ಚಿನ ಧಾರ್ಮಿಕ ಕಾರ್ಯಗಳು ಈಗ ನಡೀತಾ ಇದೆ. ಹೆಚ್ಚಿನ ಇಂದು ಕೂಡ ಅನ್ನ ಸಂತರ್ಪಣೆ ಅದು ಇದು ಎಲ್ಲ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಆ ದೇವಿಯ ಅನುಗ್ರಹದಿಂದ ಎಲ್ಲವೂ ಮುನ್ನಡೆಯುತ್ತಾ ಇದೆ.
ಓಂ ಸ್ವಸ್ತಿ ಸಾಮ್ರಾಜ್ಯಂ ಭೋಜ್ಯಂ ಸ್ವರಾಜ್ಯಂ ವೈರಾಗ್ಯಂ ಪಾರಮೇಷ್ಟ್ಯಂ ರಾಜ್ಯಂ ಮಹಾರಾಜ್ಯಮಾಧಿಪತ್ಯಂ ಸಮಂತಪರ್ಯಾಯಿ ಸ್ಯಾತ್ ಸಾರ್ವಭೌಮಃ ಸಾರ್ವಾಯುಷಾ ತಾರಾ ಪ್ರಾರ್ಧಾತ್ ಪೃಥಿವೀ ಸಮುದ್ರಪರ್ಯಂತಾಯ ಏಕರಾಣಿತೆ ತದಪ್ಯೇಷ ಶ್ಲೋಕೋ ಭೀತೋ ಮರುಧಃ ಪರಿವೇಷ್ಟಾರೋ ಮರುತ್ತಸ್ಯಾವಸಂಗ್ರಹೇ ಆವೀಕ್ಷಿತಸ್ಯ ಕಾಮಪ್ರೇರ್ವಿಶ್ವೇ ದೇವಾ ಸಭಾಸದೆ. ಈ ಜಾಗದಲ್ಲಿ ಕಟ್ಟಡ ನಿರ್ಮಾಣವಾಗಬೇಕು. ಯಾವುದೇ ಜನ ಎಷ್ಟೇ ಇದನ್ನು ಕೊಟ್ಟರೂ ಕೂಡ ಈ ಜಾಗದಲ್ಲಿ ನಿರ್ಮಾಣ ಆಗ್ಲೇಬೇಕು ಅನ್ನುವಂತಹ ದೃಢ ಸಂಕಲ್ಪ ಇರುವಂತದ್ದೇನು ಮಾಡಿದ್ದು, ಆ ಸಂಕಲ್ಪ ಇವತ್ತು ಪರಿಪೂರ್ಣವಾಯಿತು. ನಿನ್ನ ಸನ್ನಿಧಾನಕ್ಕೆ ಬಂದು ಸೇವೆ ಮಾಡುವಂತಹ ಶಕ್ತಿ ಮತ್ತು ಬುದ್ಧಿ ಪ್ರೇರಣೆಯನ್ನು ಕೂಡ ಎಲ್ಲರಿಗೂ ದಯಪಾಲಿಸಬೇಕು. ಇವತ್ತಿನ ದಿವಸ ಬೆಳಗ್ಗಿನ ಕಾಲದಲ್ಲಿ ಪರ್ವಕಾಲದಲ್ಲಿ ಮಹಾಗಣಪತಿಯ ಪೂಜೆ ಮತ್ತು ಈ ಸ್ಥಳವನ್ನ ಶುದ್ಧೀಕರಣ ಮಾಡಲಿಕ್ಕೋಸ್ಕರವಾಗಿ ಪಂಚಗವ್ಯ ಹೋಮ ಮತ್ತು ಸ್ಮಾರ್ಕಂಡೇಯ ಪುರಾಣಾಂತರ್ಗತ ಸಪ್ತಶತ್ಯಾಹ ಮಹಾಮಂತ್ರಾಣಾಂ ಪ್ರತಿಮಂತ್ರ ಅಂತ ಹೇಳಿದಾಗೆ ಸಕೃದಾವರ್ತನ ಪಾರಾಯಣನು ಕೂಡ ಇವತ್ತಿನ ದಿವಸ ನಿನ್ನ ಸನ್ನಿಧಾನದಲ್ಲಿ ಮಾಡಿದ್ದೇವೆ. ಅದರ ನಂತರವಾಗಿ ಪುಣ್ಯಾಹವಾಚನೆ, ಕಲಾವೃದ್ಧಿ ಹವನ, ತದನಂತರವಾದಂತಹದ್ದು ಕಲಶಾಭಿಷೇಕ, ಅದರಾಗಿ ಕಲಾವೃದ್ಧಿ ಹವನವನ್ನ ಕೂಡ ಮಾಡಿ ನಿನ್ನ ಏನು ಜೀರ್ಣವಾಗಿತ್ತು ಅದೆಲ್ಲವೂ ಕೂಡ ಪುನಃ ಶಕ್ತಿ ಹೇಳುವಂಥದ್ದು ಪುನಃ ಬರಬೇಕು. ಹಾಗಾಗಿ ಯಾರ್ಯಾರು ಬಂದು ನಿನ್ನ ಶರಣಾಗತಿಯಾಗಿ ಒಂದು ಪ್ರಾರ್ಥನೆಯನ್ನ ಮಾಡ್ತಾರೋ ಮತ್ತೆ ಎಲ್ಲರ ಜನರ ಕಷ್ಟವೂ ಕೂಡ ನಿವಾರಣೆಯಾಗ್ಲಿ ಮತ್ತು ಯಾವುದೇ ಒಂದು ಮನಸ್ಸಿನಲ್ಲಿ ಸಂಕಲ್ಪವಿಟ್ಟು ನಿನ್ನ ಸನ್ನಿಧಾನಕ್ಕೆ ಬರ್ತಾರೋ ಆ ಕೆಲಸ ಮುಂದಿನ ಸತಿ ಬರುವೊಳಗೆ ಆ ಕೆಲಸ ಆಗಿದೆ. ದೇವರ ಅನುಗ್ರಹ ಆಶೀರ್ವಾದದಲ್ಲಿ ಎಲ್ಲಾ ಕುಟುಂಬ ಮಂಡಳಿಗೂ ಕೂಡ ಉತ್ತಮವಾದಂತಹ ಆರೋಗ್ಯವನ್ನು ಕೂಡ ದಯಪಾಲಿಸ್ಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾರೆ. ಜಗದಂಬಾ ಪರಮೇಶ್ವರಿ ಮಾತಾ ಕೀ, ಹೋಲಿಕಾ ಮಹಾಸತಿ ಮಾತಾ ಕೀ.
ಮುಂದೂ ಕೂಡ ನಾವು ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಮಾಡಬೇಕು ಎಂಬ ಉದ್ದೇಶದಿಂದ ಇಲ್ಲಿ ಸುತ್ತಮುತ್ತಲೆಲ್ಲ ಸಮತಟ್ಟಗೊಳಿಸಿದ್ದೇವೆ. ಸುಂದರವಾದಂತಹ ಕಾನನವಿದೆ. ನಾವು ಯಾವುದೇ ರೀತಿಯ ಗಿಡಗಳನ್ನು ಕೂಡ ಕಡಿತಾ ಇಲ್ಲ. ಯಾಕೆಂತಂದ್ರೆ ಹೆಸರೇ ದೇವಿ ಕಾನ, ಆ ಕಾನಿನಲ್ಲಿ ನೆಲೆಸಿರುವುದರಿಂದ ವೃಕ್ಷವನ್ನು ಸಂರಕ್ಷಿಸುವಲ್ಲೂ ಕೂಡ ನಾವು ಸಫಲರಾಗಿದ್ದೇವೆ ಎಂದು ಹೇಳಿ ಇಷ್ಟಪಡ್ತೇನೆ. ಆ ದೇವಿ ಆ ವೃಕ್ಷದೊಂದಿಗೆ ಬದುಕ್ತಾ ಇದ್ದಾಳೆ. ಹಾಗಾಗಿ ನಾವೆಲ್ಲರೂ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಈ ಕ್ಷೇತ್ರದಲ್ಲಿ ನಿರೀಕ್ಷಿಸ್ತಾ ಇದ್ದೇವೆ. ಅದಕ್ಕೆ ಎಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ನಾನು ಕೋರ್ತೇನೆ. ಇಲ್ಲಿಯವರೆಗೆ ಸಹಕಾರ ಕೊಟ್ಟವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ನಮ್ಮ ಸಮಿತಿಯ ವತಿಯಿಂದ ಅರ್ಪಿಸುತ್ತೇನೆ. ಇನ್ನೂ ಹೆಚ್ಚಿನ ಅಭಿವೃದ್ಧಿಗೆ ತಾವೆಲ್ಲರೂ ಸಹಕರಿಸಿ ಆ ದೇವಿಯ ಕೃಪೆಗೆ ನೀವೆಲ್ಲ ಪಾತ್ರರಾಗಿ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಸಾಧಿಸೋಣ. ಇಲ್ಲಿ ಹೆಚ್ಚಿನ ಧಾರ್ಮಿಕ ಕಾರ್ಯಗಳು ನಡೆಯುವಂತೆ ಮಾಡೋಣ. ಎಲ್ಲರಿಗೂ ಸರ್ವಮಂಗ ಸನ್ಮಂಗಲವನ್ನು ಉಂಟು ಮಾಡಲಿ ಆ ದೇವಿಯಿಂದ ಆಶಿಸುತ್ತಾ ನನ್ನೊಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಜಗನ್ಮಾತೆ ಶಕ್ತಿ ದುರ್ಗೆ, ಜಗನ್ಮಾತೆ ಶಕ್ತಿ ದುರ್ಗೆ, ಜಗನ್ಮಾತೆ ಶಕ್ತಿ ದುರ್ಗೆ, ಜಗದಂಬೆ ದೇವಿ ಭವಾನಿ, ಜಗದಂಬೆ ದೇವಿ ಭವಾನಿ, ಜಗನ್ಮಾತೆ ಶಕ್ತಿ ದುರ್ಗೆ, ಜಗನ್ಮಾತೆ ಶಕ್ತಿ ದುರ್ಗೆ, ಜಗನ್ಮಾತೆ ಶಕ್ತಿ ದುರ್ಗೆ.